ಮೀಟಿಂಗ್ ಆಯಿತು ಆಮೇಲೆ ಇದು ಹ್ಮ್ ಪುಳಿಗಮ್ಮ ಒಂದು ಆರ್ಟಿಕಲ್ ನಾಟಕಲ್ಲ ಹೊಸ ಮಿನಿಸ್ಟಾದಾಗ ಆ ಹುಣ್ಣಿಮೆ ಜನ ನಾಲ್ಕೈದು ಲಕ್ಷ ಜನ ಬರ್ತಾರೆ ಎಲ್ಲರೂ ಅಪ್ಲೇಲ್ ಮಾಡ್ಕೊಳ್ತಾರೆ ಆಮೇಲೆ ಆರ್ಥಿಕ ನಾನೇ ಅಲ್ಲಿ ಹೋದೆ ಅಲ್ಲಿ ಏನು ಎಪ್ಪತ್ತೊಂಬತ್ ಲಕ್ಷ ಜನ ಬರ್ತಾರೆ ಒಂದು ವರ್ಷಕ್ಕೆ ಫೆಸಿಲಿಟೀಸ್ ಏನೇನೂ ಇಲ್ಲ ಅದಕ್ಕೆ ಈ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡ್ಕೊಟ್ಟು ದೇವಸ್ಥಾನದ ಗರ್ಭಗುಡಿ ಬಿಟ್ಟು ಹೊರಗಡೆ ಇರ್ತಕ್ಕಂಥ ಪ್ರಾಣಿಕ ಪ್ರಾಣ ಪ್ರಾಣಾಂಗಣ ಬರತ್ತಲ್ಲ ಏನಾದ್ರು ಕರೆಯೋದು ಪ್ರಾರಾಂಗಣ ಇರುತ್ತಲ್ಲ ಸುತ್ತೆಂಡ್ ಕರೆದಿದ್ದೀವಿ ವಾಟರ್ ಸಪ್ಲೈ ಟೆಂಡರ್ ಕರೆದಿದ್ದೀವಿ ಸ್ಯಾನಿಟರಿ ಟೆನ್ ಕರೆದಿದ್ದೀವಿ ಆಮೇಲೆ ಗೆಸ್ಟ್ ಹೌಸ್ಗೆ ರೂಮ್ಸ್ ಗೆ ಕರೆದಿದ್ದೀವಿ ಇದೆಲ್ಲ ನಾನೀಗ ಈಗ ಗಿಡ ಹಾಕಿದ್ದೀವಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಚೆನ್ನಾಗಿ ಅದಾದ್ಮೇಲೆ ಗಟ್ಟಿ ಸುಬ್ರಹ್ಮಣ್ಯ ಇಪ್ಪತ್ತೈದ್ ಜನ ಕೊಡ್ತಾರೆ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡಿದ್ದೀನಿ ಇನ್ನು ಎಸ್ಟಿಮೇಟ್ ನನಗೆ ಸಬ್ಮಿಟ್ ಮಾಡಿಲ್ಲ ಅದು ಮಾಡ್ತೀವಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡ್ಕೊಟ್ಟಿದ್ದೀನಿ ಅಲ್ಲೂ ಅಷ್ಟೇ ಒಂದು ಸಾವಿರ ರೂಮ್ ಹೊಸದಾಗಿ ಪ್ರಾರಂಭ ಆಗುತ್ತೆ ಕಾಂಪ್ಲೆಕ್ಸ್ ದಾಸೋಹ ಭವನ ಆಮೇಲೆ ರಥಬೀದಿ ಇದರಲ್ಲಿ ಮಂತ್ರಾಲಯದಲ್ಲಿ ಮಾಡಿದಾರಲ್ಲ ಸೇಮ್ ಅದೇ ತರನೇ ಬರುತ್ತೆ ಕುಕ್ಕೆನಲ್ಲಿ ರಥಬೀದಿ ಆಮೇಲೆ ಬರುತ್ತೆ ರಥಬೀದಿ ಆ ಕಡೆ ಈ ಕಡೆ ಸ್ಟೆಪ್ಸ್ ಕೂತ್ಕೊಂಡಿರೋದು ಮತ್ತೆ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಸಿಎಂ ಅಧ್ಯಕ್ಷ ಆಗಿದ್ದಾರೆ ಇದ್ರ ಮೇಲೆ ಸ್ವಲ್ಪ ಇವೆಲ್ಲ ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಜನ ಕೊಡ್ತಕ್ಕಂತ ದೇವಸ್ಥಾನಗಳು ಮತ್ತೆ ಇದಕ್ಕೆ ಒಂದು ಬರ್ಬೇಕು ನಮ್ಮ ಗುಲ್ಬರ್ಗದಲ್ಲಿ ಗಾನಗಾಪುರಕ್ಕೆ ಮತ್ತೆ ಫಿಕ್ಸ್ ಮಾಡಿದ್ರೆ ಏನೋ ಕಾರಣ ಆಗಿರ್ಬೇಕು ಕಚೇರಿ ಹಿಂದೂ ದೇವಾಲಯಗಳ ಬಗ್ಗೆ ಆದಾಯದಲ್ಲಿ ಸರ್ಕಾರ ಆಮೇಲೆ ಈ ಜನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ ಈ ರಾಜ್ಯ ಧಾರ್ಮಿಕ ಪರಿಷತ್ತು ಕಾಯ್ದೆ ತೊಂಬತ್ತೇಳರಲ್ಲಿ ಜಯದ್ ಪಟೇಲ್ ಆಮೇಲೆ ಆ ಕಾಯ್ದೆ ಜಾರಿಗೆ ತಂದಿದ್ದು ಎಸ್ ಎಂ ಕೃಷ್ಣ ಆ ಕಾಯ್ದೆ ಜಾರಿಗೆ ತಂದ ಮೇಲೆ ರಾಜ್ಯ ಧಾರ್ಮಿಕ ಪರಿಷತ್ಗೆ ಯಾರು ಮಿನಿಸ್ಟರ್ ಆಗಿರ್ತಾರೆ ಅವರು ಅಧ್ಯಕ್ಷರಾಗಿರ್ತಾರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷರಾಗಿರ್ತಾರೆ ಒಂದು ಸಮಿತಿ ಇರುತ್ತೆ ಆಮೇಲೆ ನಮ್ದು ಇನ್ನೂರ ಐದು ಎ ಗ್ರೇಡ್ ಟೆಂಪಲ್ಸ್ ಇದೆ ಎ ಗ್ರೇಡ್ ಟೆಂಪಲ್ಸ್ಗೆ ಒಬ್ರು ಪ್ರೆಸಿಡೆಂಟು ಎಂಟು ಜನ ಸಖ್ಯಾ ಮೆಂಬರ್ಸ್ ಇರ್ತಾರೆ ಅದು ಇನ್ನೂರ ಐದು ಜನ ಇನ್ನೂರ ಐವತ್ತು ಸರ್ಕಾರ ಇದ್ದಂಗೆ ಆ ದೇವಸ್ಥಾನಕ್ಕೆ ಏನ ಹಣ ಬರುತ್ತೆ ಅವರ ಅಕೌಂಟ್ ಇಟ್ಕೋಬೇಕು ಆಮೇಲೆ ಯಾವ ದೇವಸ್ಥಾನದ ಹಣ ಕೂಡ ಸರ್ಕಾರದ ಟ್ರೆಜರಿಗೆ ಬರಲ್ಲ ಕೊಂಬತ್ತೇಳ ಆದ್ಮೇಲೆ ಯಾವಾಗ ಜೆಚ್ ಪಟೇಲ್ ಕಾಯ್ದೆ ತಂದ್ರಲ್ಲ ಜಾರಿ ಕಾಯ್ದೆ ಜಾರಿ ಆಗಿದ್ದು ಎರಡ್ ಸಾವಿರದ ಮೂರು ಸರ್ಕಾರದ ದೇವಸ್ಥಾನದ ಹಣ ನಮ್ಮ ಟ್ರೆಜರಿಗೆ ಒಂದು ರೂಪಾಯಿಗಲ್ಲ ಒಂದು ಪೈಸಾ ಕೂಡ ಬರಲ್ಲ ಸುಮ್ನೆ ಕೆಲವು ಪಕ್ಷ ಇದೆ ಆಮೇಲೆ ಅದು ಬೇರೆ ಅದು ಅದ್ರಲ್ಲಿ ಸುಮ್ನೆ ಮಿಸ್ಗೈಡ್ ವಾಟ್ಸ್ಆಪ್ ಯೂನಿವ್ರಿ ಇದೆಯಲ್ಲ ವಾಟ್ಸ್ಆಪ್ ಯೂನಿವ್ರಿ ಅವ್ರು ಮಿಸ್ಗೈಡ್ ಮಾಡ್ತಾ ಇರ್ತಾರೆ ದೇವಸ್ಥಾನ ಜಮೀನ ಮಸೀದಿ ಕೊಟ್ಬಿಟ್ರು ಚರ್ಚ್ ಕೊಟ್ಬಿಟ್ರು ಅಂತ ಅಪಪ್ರಚಾರ ಮಾಡ್ತಾರೆ ಒಂದು ದೇವಸ್ಥಾನದ ಹಣವನ್ನ ಇನ್ನೊಂದು ದೇವಸ್ಥಾನಕ್ಕೂ ಕೊಡೋಕ್ ಬರಲ್ಲ ದೇವಸ್ಥಾನದ ಹಣವನ್ನ ದೇವಸ್ಥಾನಕ್ಕೂ ಕೊಡೋಕ್ ಬರಲ್ಲ ಆದ್ರೆ ವಾಟ್ಸ್ಆಪ್ ಯೂನಿವರ್ಸಿಟಿಗೆಲ್ಲ ಬಿಜೆಪಿ ಅವ್ರ ಅಪ್ಪ ಪ್ರಚಾರ ಮಾಡ್ತಾರೆ ಬರ್ಲಿ ಯಾರಾದ್ರು ಎಲ್ಲಾರು ಒಂದು ಯಾವ್ದಾನ ನೀವೆಲ್ಲ ಟಿವಿದಾರು ಕೂತ್ಕೊಳ್ಳಿ ಅವ್ರನ್ನ ಯಾರನ್ನ ಕೂತ್ಕೊಳ್ಳಿ ಮಾತಾಡ ಅದೇನೋ ಆದ್ರೆ ನನ್ ಕೂಡ ಅವರ ಹರ್ಶಕರ್ ಪಾಪ ಸತ್ರ ಆ ಕಾರ್ಯಕರ್ತಾರೆ ತಪನ್ಗೂ ಕಾಸು ಅವ್ರಿಗೆ ಒಂದು ಐದೈದು ಲಕ್ಷ ಹಬ್ಬತ್ತು ಲಕ್ಷ ಇನ್ಶೂರೆನ್ಸ್ ಅಂತ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ I'm a secret consultant.